ನಿನ್ನೆ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ವತಿಯಿಂದ ದಿನಾಂಕ 29/5/2025ರಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪುರಸಭೆಯ ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ತಮ್ಮ ಹಲವಾರು ಬೇಡಿಕೆಯನ್ನು ಈಡೇರಿಸಬೇಕೆಂದು ಕಳೆದ 3 ದಿನಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಇವರಿಗೆ ಸಂಘಟನೆಯ ವತಿಯಿಂದ ಬೆಂಬಲ ಸೂಚಿಸಲಾಯಿತು. ತಾಲೂಕು ಅಧ್ಯಕ್ಷರಾದ ಪಿ. ಬಾಲುರವರು ಅವರು ಕುಳಿತಿರುವಂತಹ ಒಂದು ಸ್ಥಳಕ್ಕೆ ಹೋಗಿ ಹಲವಾರು ವಿಚಾರಗಳನ್ನು ಹಂಚಿಕೊಂಡರು.
ಪೌರ ಕಾರ್ಮಿಕರೇ, ನನ್ನ ದಿನಗೂಲಿಯ ಗುಂಡ್ಲುಪೇಟೆಯ ಮಿತ್ರರೇ ಹಾಗೂ ಮಹಿಳೆಯರೇ, ಈ ದಿನ ಮೂರನೇ ದಿನ ಇದೆ. ಇವತ್ತು ಮೂರನೇ ದಿನ ಸ್ಟ್ರೈಕ್ ಹಮ್ಮಿಕೊಂಡಿದ್ರು ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಎಲ್ಲ ಒಂದು ಯಾವುದೇ ಇಲಾಖೆಲಾಗಲಿ, ನಮ್ಮ ಫಾರೆಸ್ಟ್ ಇಲಾಖೆಲಿ 360 ಜನದಿತ್ತು, 130 ಜನಕ್ಕೆ ಈಗ ರೆಕಮೆಂಡ್ ಮಾಡಿ ಕಳಿಸವ್ರೆ ಕಾಯಂ ಮಾಡೋಕ್ಕೆ. ಕಾಯಂ ನಮ್ಮ ಅರಣ್ಯ ಇಲಾಖೆಲಿ ಇರಂಗೆ ಮುನ್ಸಿಪಾಲ್ಟಿಲಿ ಇರಲ್ಲ. ಮುನ್ಸಿಪಾಲ್ಟಿಲಿ ಇವ್ರು ನೀವು 3 ದಿನ ಅಲ್ಲ, ಇನ್ನೊಂದು ವಾರ ಕುತ್ಬಿಟ್ರೆ ಊರೇ ಎಲ್ಲ ನಾತಾಗ್ಬಿಡ್ತದೆ. ವಾರ ಕಸ ಎತ್ತವ್ರಿಲ್ಲ, ಏನಿಲ್ಲ. ನಿಮಗೆ 50,000 ಕೊಟ್ಟರು ಮೋಸ ಇಲ್ಲ, ಲಕ್ಷ ಕೊಟ್ಟರು ಮೋಸ ಇಲ್ಲ. ನಿಮ್ಮ ಕೆಲಸನ ಯಾರೂ ಮಾಡಲ್ಲ 2 ಲಕ್ಷ ಕೊಟ್ಟರು. ಯಾಕಂತಂದ್ರೆ ಅದನ್ನ ನಮ್ಗೆ ಗೊತ್ತು, ಚಿಕ್ಕಂದ್ರಿಂದ 40 ವರ್ಷದಿಂದ ಹೋರಾಟ ಮಾಡೋದು ನಾವು ನೋಡಿದ್ದೀವಿ. ನಿಮ್ಮ ಹಿಂದೆ ನಿಮ್ಮ ತಂದೆ, ನಿಮ್ಮ ತಾತಿಂದ್ರು ಆ ಕಾಲದಿಂದ ನಾವು ನೋಡ್ತಾ ಇದ್ದೀವಿ. ಆವಾಗ 5 ರೂಪಾಯಿ 10 ರೂಪಾಯಿ ಕಂದಾಯ ಇತ್ತು. ಆ ಕಂದಾಯ ಕಾಲದಿಂದ ನೀವು ಹೋರಾಟ ಮಾಡ್ಕೊಬರ್ತಾ ಇದ್ ನೋಡಿ. ಈಗ ಒಂದು ಕಂದಾಯಗಳು 2,000 3,000 ಇದು ಬರ್ತದೆ. ಒಂದು ರೂಮ್ಗೆ 60,000 70,000 ಬಾಡಿಗೆ ಬರ್ತದೆ. ಈಗ ಯಾಕೆ ಸಂಬಳ ಕೊಡ್ತಾ ಇಲ್ಲ ಅವ್ರಿಗೆ? ದಿನಗೂಲಿ ನೌಕರಿಗೆ ಪ್ರತಿಯೊಂದು ಕಾನೂನಿದೆ. 5ರಿಂದ ಪ್ರತಿ ತಿಂಗಳು ದಿನಗೂಲಿ ಗುತ್ತಿಗೆ ನೌಕರಿಗೆ 5ನೇ ತಾರೀಕೊಳಗೆ ಸಂಬಳ ಕೊಡಬೇಕು ಅಂತ ಆದೇಶ ಇದೆ. ಆ ಆದೇಶದಂತೆ ಇವರು ಕೊಡಬೇಕು, ಸಂಬಳಗಳು ಮಾಡಬೇಕು. ಸುಮ್ಮನೆ ಸರ್ಕಾರಿ ನೌಕರು ಒಳಗೆ ಕುತ್ಕೊಂಡ್ಬಿಟ್ಟು ಇವರು ಬರೋ ಇನ್ಕಮ್ ತಗೊಂಡು ಹೋಗೋದಲ್ಲ. ಇಲ್ಲಿ ಏನಾಗಿದೆ ಅಂತಂತ ಹೇಳಿದ್ರೆ, ಇವ್ರ ಕಷ್ಟ ಅವರು ಹೊಟ್ಟೆ ತುಂಬಿದವರು, ನಿಮ್ಮ ನೌಕರ ಕಷ್ಟ ಕೇಳ್ತಾ ಇಲ್ಲ. ಆದರೆ ಈಗ ಪರಿಸರ ಸಂಘದಿಂದ ನಾವು ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದಿಂದ ಕೇಳ್ತಾ ಇದ್ದೀವಿ. ಇವ್ರ ಮುಷ್ಕರನ ಈ ಚೀಫ್ ಆಫೀಸರು ಹಾಗೂ ಅಧ್ಯಕ್ಷರು ಇದನ್ನ ಮನವಿ ಸಲ್ಲಿಸಿ ಸರ್ಕಾರಕ್ಕೆ, ನಮ್ಮ ಗುಂಡ್ಲುಪೇಟೆ ಪೌರ ಕಾರ್ಮಿಕರಿಗೆ ಹಾಗೂ ಆಫೀಸ್ ಕಂಪ್ಯೂಟರ್ ಆಪರೇಟರ್ಗೆ ತುರ್ತಾಗಿ ಇದನ್ನ ಕಳಿಸ್ತೇವಾದ್ರೆ ನಮ್ಮ ಪರಿಸರ ಸಂಘದಿಂದ ನಾವು ಎಲ್ಲ ನಮ್ಮ ಮದ್ದೂರು ಫಾರೆಸ್ಟ್ ಹತ್ರ ಕರೆದಿದ್ದಲ್ಲ ಆ ರೀತಿ ಇನ್ನು ಇದ್ರ ತುಂಬಾ ಜನ ಸೇರಿಸ್ಬೇಕಾಯ್ತಾ ಅಂತ ನಾನು ಅಧ್ಯಕ್ಷರ ಗಮನಕ್ಕೆ, ಚೀಫ್ ಆಫೀಸರ್ ಗಮನಕ್ಕೆ ತರ್ತಾ ಇದ್ದೀವಿ. ಎರಡನೇದು, ಇಲ್ಲಿ ಇವ್ರು ಏನ್ ಕೇಳ್ತಾ ಇದಾರೆ ಈಗ, ಪಾಪ ಸಂಬಳಗಳು 5ರೊಳಗೆ ಕೊಡಿ ಅಂತಾರೆ. ಬೆಳಿಗ್ಗೆ 6 ಗಂಟೆಗೆ ಕೆಲ್ಸಕ್ಕೆ ಬರ್ತಾರೆ. 6 ಗಂಟೆಗೆ ಬಂದು ಚಳಿ ಆಗ್ಲಿ ಮಳೆ ಆಗ್ಲಿ ಈ ಊರನ್ನೇ ಶುದ್ಧ ಮಾಡ್ತಾರೆ. ಯಾಕೆ ಕೊಡೋದಿಲ್ಲ ಅವ್ರಿಗೆ ಸಂಬಳಗಳು? ಯಾಕೆ ಕೊಡಲ್ಲ ಹೇಳಿ? ಸರ್ಕಾರಿ ನೌಕರರು ನಿಮ್ಗೆ ಕೊಡಲ್ಲ ಸರ್ಕಾರ.
ಸರ್ಕಾರ ನಿಮಗೆ ಒಂದು ದಿನ ಕೊಡದೇ ಇದ್ರೆ ನಮಗೆ ಸಂಬಳ ಆಗಿಲ್ಲ ಅಂತೀರಿ. ಯಾವತ್ತು ದಿನಗೂಲಿ ನೌಕರರೇ ನೀವು ಶುದ್ಧವಾಗಿ ನೋಡ್ಕೊಂಡ್ರೆ ನಿಮ್ಮ ಮುನ್ಸಿಪಾಲ್ಟಿಗೆ ಹೆಸರು ಬರ್ತದೆ. ಈಗ ಪೌರ ಕಾರ್ಮಿಕರನ್ನ ನೀವು ಕೈ ಬಿಟ್ರಿ, ನಿಮ್ಗೆ ಅಧ್ಯಕ್ಷರಿಗೆ ಹೆಸರು ಬರಲ್ಲ, ಚೀಫ್ ಆಫೀಸರ್ಗೂ ಬರಲ್ಲ. ತಾಲೂಕು MLA Ganesh Prasad ಅವ್ರಿಗೆ ಹೇಳ್ತೀವಿ, ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ಬಗ್ಗೆ ಅವರು ಮೂಡಿಸ್ಬೇಕು. ಅವ್ರಿಗೆಲ್ಲ ಅವ್ರು ಏನು ಕಷ್ಟ ಸುಖ ಕೇಳ್ತಾರೆ ಅದನ್ನ ಅವರು ಬಂದು ಒಂದು ನಾಲ್ಕು ಮಾತಾಡಿ ಅದನ್ನ ನಮ್ಮ ಮಾಜಿ ಇವರು MP ಅವರೇ ಆಗಲಿ ಗಣೇಶ್ ಪ್ರಸಾದ್ ಅವ್ರು ಬಂದು ಇವರು 3 ದಿನದೊಳಗೆ ಇವ್ರ ಕಷ್ಟ ಸುಖಗಳು ಕೇಳಿ ಅವ್ರು ಶಿಫಾರಸ್ ಮಾಡಬೇಕು. ನಮ್ಮ ಚಾಮರಾಜನಗರ ಜಿಲ್ಲೆಯಿಂದ ಗುಂಡ್ಲುಪೇಟೆ ತಾಲೂಕು ಅವರು ಶಿಫಾರಸ್ ಮಾಡಿದ ಪಕ್ಷದಲ್ಲಿ ನಾವು ಇನ್ನು ಉಗ್ರ ಹೋರಾಟ ಮಾಡಬೇಕಾಯ್ತದೆ. ಅದನ್ನ ಕಣ್ಣಾರೆ ನೋಡಿದ್ರೆ ನೀವು ಮದ್ದೂರ ಹತ್ರ ಮಾಡೋದನ್ನ ಫಾರೆಸ್ಟ್ ಏನು ಸುಮ್ಮನೆ ಕೂತಿರಲ್ಲ, ನಮ್ಮ ಹತ್ರ ಜನ ಇದ್ದಾರೆ, ಪಾಪ ಅವ್ರಿಗೆ ಜನ ಬೆಂಬಲ ಇಲ್ಲ ಅಂತಂತ ತಾವು ತಿಳ್ಕೊಂಡ್ರೆ ತಪ್ಪು. ಆದ್ರೆ ಅದನ್ನ ಇದು ಮಾಡಬಾರ್ದು. ಇದನ್ನ ಒಂದು ಸೂಕ್ತ ಕ್ರಮ ಕೈಗೊಳ್ಳದೆ ಹೋದ್ರೆ ನಾವು ಮುಂದಿನ ಇದರಲ್ಲಿ 3 ದಿನ 2 ದಿನ ನೋಡ್ತೀವಿ, ಟೈಮ್ ಕೊಡ್ತೀವಿ. 2 ದಿನ ಟೈಮಲ್ಲಿ ಅಧ್ಯಕ್ಷರಾಗ್ಲಿ ಯಾರೇ ಆಗಿರ್ಲಿ ನಮ್ಮ ಚೀಫ್ ಆಫೀಸರ್ ಆಗಿರ್ಲಿ ಅವ್ರ ಗಮನ ಹರಿಸ್ತಾ ಇದ್ರೆ ನಾವು ಇಲ್ಲಿ ಬಂದು ಎಲ್ಲ ಜಮಾಯಿಸ್ತೀವಿ. ಆಗ ನೀವೇ ಉತ್ತರ ಕೊಡ್ಬೇಕಾಗ್ತದೆ. ಈಗ ಪೌರ ಕಾರ್ಮಿಕರು ಕೂತಿರೋದಕ್ಕೆ ದಿನಗೂಲಿ ಅವ್ರಿಗೆ ಸಂಬಳ ನಿಲ್ಸಂಗಿಲ್ಲ, ಅವ್ರ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಸಂಬಳ ಕಟ್ ಮಾಡಂಗಿಲ್ಲ. ಸಂಬಳ ಹೊಡೆದಿದ್ದಂಗೆ ಮಾಡ್ಕೊಂಡಿರೋರು ನೀವು. ಅವ್ರು ಸಂಬಳ ಕೊಡದೆ ಯಾಕೆ ಕೂತ್ಕೊಳ್ಳೋರು? ಆಬ್ಸೆಂಟ್ ಹಾಕಕ್ ಬಿಡಲ್ಲ. ಬೆಳಿಗ್ಗೆ 6 ಗಂಟೆಗೆ ಅವ್ರು ಏನು ಅಟೆಂಡ್ ಕೊಡ್ತಾರೆ ಕೊಟ್ಟು ಸಂಬಳ ಮಾಡ್ಕೊಡ್ಬೇಕು, ಮೊದಲನೇ ಬೇಡಿಕೆ. ಎರಡನೇದು ಅವ್ರಿಗೆ ಕಾಯಂ ಆದಾಗ ಪಿಂಚಣಿ ಕೊಡಬೇಕು. ಯಾವ್ಯಾವುದೋ ಒಂದು ಬೀಡಿ ಕಟ್ಟ ಕಾರ್ಮಿಕರಿಗೆ 3900, 4900 GF PF ಹಿಡಿತಾರ, ಅದು ಅವ್ರಿಗೆ ಪಿಂಚಣಿ ಬರ್ತದೆ. ಈ ಮುನ್ಸಿಪಾಲ್ಟಿಲಿ ಯಾಕೆ ಕೊಡಲ್ಲ? ಅದರಿಂದ ಎಲ್ಲ ಸಂಘಟನೆ ಹೊಡೆದಾಡ್ತಾ ಇದೆ. ಸರ್ಕಾರದಲ್ಲಿ ಸರ್ಕಾರಿ ನೌಕರ ಸಂಘ ನಮ್ಮ ಇವರು ಅಧ್ಯಕ್ಷರು ಸಹ ಇದು ಹೋರಾಟ ಮಾಡ್ತಾ ಇದ್ದಾರೆ. ಇದು ಯಾವತ್ತಿದ್ರು ನಿಮಗೆ ಜಯ ಸಿಗ್ತದೆ. ಆದ್ರಿಂದ ಪೌರ ಕಾರ್ಮಿಕರಿಗೆ ನಾವು ಇವತ್ತು ತಿಳಿಸೋದೇನಂತಂದ್ರೆ, ನಾವು ಒಂದು ತಿಳಿಸಿ 2 ದಿನ ಟೈಮ್ ಕೊಡ್ತೀವಿ. 3ನೇ ದಿನದಲ್ಲಿ ಆಗದೆ ಇದ್ರೆ ನಾವೆಲ್ಲ ನಮ್ಮ ಸಂಘಟನೆಯವ್ರು ಬಂದು ನಾವಿಲ್ಲಿ ಜಮಾಯಿಸಿ ನಾವು ನಿಮಗೆ ಒಂದು ನಿಮ್ಮ ಬೇಡಿಕೆ ಸ್ಟ್ರೈಕ್ ಮುಷ್ಕರ್ಗೆ ನಾವು ಬೆಂಬಲ ನೀಡ್ತೀವಿ ಅಂತ ನಮ್ಮ ಪರಿಸರ ಸಂಘದಿಂದ.
ಬೇಕು, ಏನೇ ಬರಲಿ, ಏನೇ ಬರಲಿ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.